ಬೆಂಗಳೂರಿನಲ್ಲಿ ಸಿಲಿಂಡರ್ ಸ್ಫೋಟವಾಗಿ ಯುವಕ ಸಾವನ್ನಪ್ಪಿರುವಂತಹ ದುರ್ಘಟನೆ ನಡೆದಿದೆ. ಕುಂದಲಹಳ್ಳಿ ಕಾಲೋನಿಯ ಪಿಜಿಯೊಂದರಲ್ಲಿ ಆಗಿರುವಂತಹ ದುರ್ಘಟನೆ ಇದು. ಸೆವೆನ್ ಹಿಲ್ಸ್ ಶ್ರೀ ಸಾಯಿ ಹೆಸರಿನ ಪಿಜಿಯಲ್ಲಿ ಸಿಲಿಂಡರ್ ಸ್ಫೋಟವಾಗಿದೆ. ಇದರಿಂದ 23 ವರ್ಷದ ಅರವಿಂದ್ ಸಿಲಿಂಡರ್ ಬ್ಲಾಸ್ಟ್ನಲ್ಲಿ ಸಾವನ್ನಪ್ಪಿದ್ದಾರೆ. ಸ್ಫೋಟದಲ್ಲಿ ವೆಂಕಟೇಶ್ ಎನ್ನುವರೆಗೂ ಕೂಡ ಗಂಭೀರವಾದಂತಹ ಗಾಯಗಳಾಗಿದೆ. ದೇವಿ, ವಿಶಾಲ್ಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ಸದ್ಯಕ್ಕೆ ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. HAL police ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಪ್ರಕರಣ ಇದು. ಬೆಂಗಳೂರಿನಲ್ಲಿ ಸಿಲಿಂಡರ್ ಸ್ಫೋಟವಾಗಿ ಯುವಕ ಸಾವನ್ನಪ್ಪಿರುವಂತಹ ದುರ್ಘಟನೆ ನಡೆದಿದೆ. ಕುಂದಲಹಳ್ಳಿಯ ಕಾಲೋನಿಯ ಪಿಜಿ ಒಂದರಲ್ಲಿ ಆಗಿರುವಂತಹ ದುರ್ಘಟನೆ ಇದು. ಸೆವೆನ್ ಹಿಲ್ಸ್ ಶ್ರೀ ಸಾಯಿ ಹೆಸರಿನ ಪಿಜಿ ಇಲ್ಲಿ ಸಿಲಿಂಡರ್ ಸ್ಫೋಟವಾಗಿದೆ. ಇದರಿಂದಾಗಿ ಪಿಜಿಯಲ್ಲೇ ಇದ್ದಂತಹ 23 ವರ್ಷದ ಅರವಿಂದ್ ಸಿಲಿಂಡರ್ ಬ್ಲಾಸ್ಟ್ನಲ್ಲಿ ಆತ ಸಾವನ್ನಪ್ಪಿದ್ದಾನೆ. ಹಾಗೆ ಮತ್ತೊಬ್ಬ ವೆಂಕಟೇಶ್ ಎನ್ನುವವರಿಗೆ ಗಂಭೀರವಾದಂತಹ ಗಾಯಗಳಾಗಿದೆ. ಹಾಗೆ ದೇವಿ ಹಾಗೆ ವಿಶಾಲ್ ಇವರಿಗೂ ಕೂಡ ಸಣ್ಣ ಪುಟ್ಟ ಗಾಯಗಳಾಗಿ ಸದ್ಯಕ್ಕೆ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ.
ಇಲ್ಲೇ ಪಕ್ಕದಲ್ಲಿ ವರ್ಕ್ ಮಾಡ್ತೀವಿ. ಸೊ 8 o'clock ಬಂದಾವಾಗ ಬೆಂಕಿ ಬಿದ್ದಿದೆ ಅಂತ ಗೊತ್ತಾಗಿದೆ. ಗೊತ್ತಿರೋ ಮಾಹಿತಿ ಪ್ರಕಾರ ಏನಾಗಿದೆ ಅಂದರೆ, ಅವರು ಪೊಲೀಸ್ ಹೇಳಿದ ಪ್ರಕಾರ ಗ್ಯಾಸ್ ಲೀಕ್ ಆಗಿದೆ, ಹಾಗೆ ಏನೋ ಆಗಿದೆ. ಸೊ ಒಂದು ಡೆತ್ ಆಗಿದೆ, ಒಂದು ಡೆತ್ ಆಗಿ 3 ಜನ ಏನೋ ಇಂಜುರಿ ಆಗಿದ್ದಾರೆ, ಹಾಸ್ಪಿಟಲೈಸ್ ಆಗಿದ್ದಾರೆ ಅಂತ ಮಾತ್ರ ಗೊತ್ತಿರೋದು. ಈಗ ಸದ್ಯದ ಮಟ್ಟಿಗೆ ನಮ್ಮ ಜಸ್ಟ್ ಬಾಡಿ ಕರ್ಕೊಂಡು ಹೋಗಿದ್ದಾರೆ. ನಾವೀಗ ಅಕಾಮಿಡೇಷನ್ ಆಗಿದೆ, ಬೇರೆ ಒಂದು ಕಡೆ ಮಾಡಿದ್ದಾರೆ. ಅಂದಾಜು ಪ್ರಕಾರ ಒಂದು 50 members maybe, yeah 50 ಒಂದು 40-50 ಮೆಂಬರ್ಸ್ ಇದ್ದರು ಅದರಲ್ಲಿ. ಓಕೆ, ಸೊ 50 ಮೆಂಬರ್ಸ್ ಆಗಿದ್ದಾರೆ, ಮಾಡಿದ್ದಾರೆ, ವ್ಯವಸ್ಥೆ ಆಗಿದೆ. ಒಂದು ಗ್ರೂಪಲ್ಲಿ ಕ್ರಿಯೇಟ್ ಮಾಡಿ ಈಗ ಮಾಡಿದ್ದಾರೆ ಒಂದು ವ್ಯವಸ್ಥೆ. ಅದಕ್ಕೆ ನಾವು ಹೋಗ್ತಾ ಇದ್ದೀವಿ. <laughs> ನಮ್ದೀಗ ಮೇನ್ ಈಗ ನಾವು ನಮ್ಮ ಐಟಮ್ಸ್ ತಗೊಂಡು ಒಳಗೆ ಹೋಗ್ಬೇಕಷ್ಟೇ ಈಗ. ಸದ್ಯದ ಮಟ್ಟಿಗೆ.
ಇನ್ನು ನಮ್ಮ ಪ್ರತಿನಿಧಿ ರಾಜ್ಯಪಾಲಿಂದ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
HL police ಠಾಣಾ ವ್ಯಾಪ್ತಿಯ ಬ್ರೂಕ್ಫೀಲ್ಡ್ನಲ್ಲಿರುವಂತಹ ಸೆವೆನ್ ಹಿಲ್ಸ್ ಶ್ರೀ ಸಾಯಿ ಎನ್ನುವಂತಹ ಕೋ ಲಿವಿಂಗ್ ಪಿಜಿಯಲ್ಲಿ ಸಿಲಿಂಡರ್ ಸ್ಫೋಟವಾಗಿ ಓರ್ವ ಸಾವನ್ನಪ್ಪಿದ್ದು ಮೂವರು ಗಂಭೀರವಾಗಿ ಗಾಯಗೊಂಡು ಸ್ಥಳೀಯ ಆಸ್ಪತ್ರೆಗೆ ಅವರನ್ನು ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಿರುವಂಥದ್ದು. ಅಂದರೆ ಇವತ್ತು ಸಂಜೆ 6 ಗಂಟೆ ಸುಮಾರಿಗೆ ನಡೆದಂಥ ಘಟನೆ ಇದು. ಅಂದರೆ ಈ ಪಿಜಿಯ ಒಂದು ಕೆಳಮಹಡಿ ಏನಿದೆ ಇದು ಗಮನಿಸಿರ್ಬೋದು, Seven Hills Sai co living PG ಅಂತ ಹೇಳಿ ಈ ಪಿಜಿಯ ನೆಲಮಹಡಿಯನ್ನು ಗಮನಿಸ್ತಾ ಇದ್ರೆ ಇಲ್ಲಿ ಕಿಚನ್ ಇರುತ್ತೆ. ಜೊತೆಗೆ ಪಿಜಿನಲ್ಲಿದ್ದಂತಹ ಅಂದರೆ ಅಲ್ಲಿರುವಂತಹ ಜನರೆಲ್ಲರೂ ಕೂಡ ಕೆಳಭಾಗದಲ್ಲಿ ಬಂದು ಊಟವನ್ನು ಮಾಡುವಂಥದ್ದಿರ್ಬೋದು, ಇಲ್ಲೇ ಊಟ ತಯಾರಾಗುವಂಥ ಕೆಲಸ ಕೂಡ ಆಗತ್ತೆ. ಆದರೆ ಸಂಜೆ 6 ಗಂಟೆ ಸುಮಾರಿಗೆ ಲೀಕೇಜ್ನಿಂದಾಗಿ, ಸಿಲಿಂಡರ್ ಲೀಕೇಜ್ನಿಂದಾಗಿ ಸ್ಫೋಟ ಸಂಭವಿಸಿರುವಂಥದ್ದು. ಈ ವೇಳೆಯಲ್ಲಿ ಒಳಗಡೆ ಕೆಲಸ ಮಾಡ್ತಿದ್ದಂತಹ ಅರವಿಂದ್ ಎನ್ನುವ 23 ವರ್ಷದ ಯುವಕ ಮೃತಪಟ್ಟಿದ್ರೆ, ವೆಂಕಟೇಶ್, ದೇವಿ ಹಾಗೆಯೇ ವಿಶಾಲ್ ಎನ್ನುವಂತಹ ಮೂವರು ಗಾಯಗೊಂಡಿರುವಂಥದ್ದು. ಅದರಲ್ಲಿ ವೆಂಕಟೇಶ್ಗೆ ಒಂದು ಗಂಭೀರವಾದಂತಹ ಗಾಯ ಆಗಿರುವಂಥದ್ದು, 50% ಸುಟ್ಟ ಗಾಯ ಆಗಿದ್ದು ಅವರ ಒಂದು ಸ್ಥಿತಿ ಸದ್ಯಕ್ಕೆ ಚಿಂತಾಜನಕವಾಗಿದೆ ಅಂತ ಹೇಳಿ ಪೊಲೀಸರು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಈಗಾಗಲೇ ಗಾಯಾಳುಗಳನ್ನ ಖಾಸಗಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿದೆ. ಮೃತ ಏನು ಅರವಿಂದ್ ಇದ್ದಾನೆ, ಆತನ ಮೃತದೇಹ ಇನ್ನೂ ಕೂಡ ಇಲ್ಲೇ ಇರುವಂಥದ್ದು. ಅದನ್ನ ಶಿಫ್ಟ್ ಮಾಡೋದಕ್ಕೂ ಕೂಡ ಪೊಲೀಸರು ಎಲ್ಲ ರೀತಿಯಾದಂತಹ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಸ್ಥಳಕ್ಕೆ ಈಗಾಗಲೇ HL ಠಾಣೆಯ ಪೊಲೀಸರು ಭೇಟಿಯನ್ನು ಕೊಟ್ಟು ಪರಿಶೀಲನೆ ಕೂಡ ನಡೆಸ್ತಾ ಇರುವಂತದ್ದು. ಅದ್ರ ಜೊತೆಗೆ ಪಿಜಿಯಲ್ಲಿ ವಾಸ ಇದ್ದಂತಹ ಅಷ್ಟೂ ಜನರು ಏನಿದ್ದಾರೆ ಅವರೆಲ್ಲರನ್ನೂ ಕೂಡ ಪಿಜಿಯಿಂದ ಹೊರಗಡೆ ಕಳಿಸಲಾಗಿದೆ. ಜೊತೆಗೆ ಇಲ್ಲಿ ಅಂದ್ರೆ ವಿದ್ಯುತ್ ಸಂಪರ್ಕ ಏನು ಕಲ್ಪಿಸಲಾಗಿತ್ತು, ಆ ವಿದ್ಯುತ್ ಸಂಪರ್ಕವನ್ನು ಕೂಡ ಸದ್ಯಕ್ಕೆ ಕಡಿತ ಮಾಡಲಾಗಿರುವಂತದ್ದು. ಹಾಗಾಗಿ ಪೊಲೀಸರು ಈಗ ಇಲ್ಲಿ ಸೇರಿರುವಂತಹ ಜನರಿದ್ದಾರೆ, ಅವರೆಲ್ಲರನ್ನೂ ಕೂಡ ಚದುರಿಸುವಂತಹ ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಈ ಸಿಲಿಂಡರ್ ಸ್ಫೋಟಕ್ಕೆ ಏನು ಕಾರಣ ಅನ್ನುವಂತಹ ನಿಟ್ಟಿನಲ್ಲಿ ಇನ್ನಷ್ಟೇ ಗೊತ್ತಾಗಬೇಕಾಗಿರುವಂತದ್ದು. ಗಮನಿಸ್ತಾ ಇರ್ಬೋದು, ಸ್ಥಳದಲ್ಲಿ ಈಗಾಗಲೇ HL ಠಾಣೆ ಇನ್ಸ್ಪೆಕ್ಟರ್ ಅಜರುದ್ದೀನ್ ಹಾಗೇನೆ ACP ಅವರು ಕೂಡ ಭೇಟಿಯನ್ನು ಕೊಟ್ಟಿರುವಂತದ್ದು, ಹಾಗೇನೆ DCP ಅವರು ಕೂಡ ಭೇಟಿಯನ್ನು ಕೊಟ್ಟು ಇಲ್ಲಿ ಪರಿಶೀಲನೆ ಮಾಡಿ ಸದ್ಯಕ್ಕೆ ತೆರಳಿರುವಂತದ್ದು. ಅಂದ್ರೆ ಎಕ್ಸಾಕ್ಟ್ ಆಗಿ ಈ ರೀತಿಯಾಗಿ ಸಿಲಿಂಡರ್ ಸ್ಫೋಟ ಆಗೋದಕ್ಕೆ ಕಾರಣ ಏನು ಅನ್ನುವಂತಹ ನಿಟ್ಟಿನಲ್ಲಿ ಪೊಲೀಸರು ಸದ್ಯಕ್ಕೆ ತನಿಖೆಯನ್ನು ಕೈಗೊಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ರಾಜಪ್ಪ ನಾಯಕ್, TV9 Bengaluru.